ಸ್ನೇಹಿತರೆ, Lakshmi Hebbalkar ಅವರಿಗೆ ಸಿ ಟಿ ರವಿಯವರು ಅವಾಚ್ಯ ಶಬ್ದವನ್ನು ಬಳಸಿದ್ದಾರೆ ಅನ್ನುವಂತಹ ಒಂದು ವಿಷಯ ಇದೆಯಲ್ವಾ, ಇದು ಬಹಳ ದೊಡ್ಡದಾಗಿ ಸುದ್ದಿಯಾಯಿತು. ಈ ಸುದ್ದಿಯನ್ನ ಆದಷ್ಟು ಜೀವಂತವಾಗಿಡಬೇಕು, ಇದನ್ನ ಜನರು ಮರಿಬಾರ್ದು ಅಂತ ಹೇಳಿ Congress ಆದಷ್ಟು ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಆದ್ರೆ ಇದು ಸುಳ್ಳು, ಸಿ ಟಿ ರವಿಯವರು ಆ ರೀತಿಯಾಗಿ ಯಾವ ಮಾತನ್ನು ಹೇಳೇ ಇಲ್ಲ ಅಂತ ಹೇಳಿ BJP ಯವರು ಹೇಳ್ತಾ ಇದ್ದಾರೆ. ಹಾಗಾಗಿ Congress ನವರಿಗೆ ತಕ್ಕ ಉತ್ತರವನ್ನ ಕೊಡ್ಲಿಕ್ಕೆ BJP ಇದೀಗ BJP ಇದೀಗ ಪ್ಲಾನ್ ಮಾಡ್ತಾ ಇರುವಂತೆ ಕಾಣ್ತಾ ಇದೆ. Congress ಆರೋಪಗಳಿಗೆ ಸರಿಯಾಗಿ ಉತ್ತರವನ್ನ ಕೊಡ್ಲಿಕ್ಕೆ ರಾಜ್ಯ BJP ಮುಖ್ಯಸ್ಥ ಬಿ ವೈ ವಿಜಯೇಂದ್ರ ಅವರು ಕೋರ್ ಕಮಿಟಿ ಸಮಾಲೋಚನೆಯನ್ನು ನಡೆಸಿ ಸರಿಯಾದಂತಹ ರೂಪುರೇಷೆ ಅಂದ್ರೆ ಪ್ಲಾನ್ಗಳನ್ನ ಅವರನ್ನು ಹೇಗೆ ಕಟ್ಟಿ ಹಾಕಬೇಕು Congress ನವರನ್ನ ಅನ್ನುವಂತಹ ಪ್ಲಾನ್ ಅನ್ನ ತಯಾರಿಸ್ತಾ ಇದ್ದಾರೆ ಅಂತ ಹೇಳಿ ಮೂಲಗಳು ಹೇಳ್ತಾ ಇವೆ. ಇನ್ನು ಸ್ನೇಹಿತರೆ, ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದಾಗ ಸಿ ಟಿ ರವಿಯವರು ಕೂಡ ಅಸಮಾಧಾನಗೊಂಡಿದ್ರು. ಇದೀಗ ವಿಜಯೇಂದ್ರ ಅವರು ಸಿ ಟಿ ರವಿಯವರು ಒಳಗಿದ್ದಾಗ ಅಂದ್ರೆ ಅರೆಸ್ಟ್ ಆದಾಗ ಅವ್ರು ನಡೆದುಕೊಂಡ ರೀತಿಯನ್ನ ನೋಡಿ ಸಿ ಟಿ ರವಿಯವರು ಕೂಡ ಇದೀಗ ವಿಜಯೇಂದ್ರ ಅವರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಒಪ್ಪಿಕೊಳ್ಳಿಕ್ಕೆ ರೆಡಿಯಾಗಿದ್ದಾರೆ ಅಂತ ಹೇಳಿ ಮೂಲಗಳು ಹೇಳ್ತಾ ಇವೆ. ಹೀಗಾಗಿ ಇದು ಏನಂತ ಹೇಳಿದ್ರೆ ಮನೆಯೊಂದು ಮೂರು ಬಾಗಿಲಂತ ಆಗಿತ್ತಲ್ವಾ BJP, ಇದು ಇದೀಗ ಏನಂತ ಹೇಳಿದ್ರೆ ಈ ಒಂದು ಘಟನೆ BJP ಯನ್ನು ಆದಷ್ಟು ಒಂದು ಮಾಡುತ್ತೆ, BJP ಯಲ್ಲಿ ಮತ್ತಷ್ಟು ಒಗ್ಗಟ್ಟನ್ನ ತರಲಿಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಕೆಲವರು ತಟಸ್ಥವಾಗಿದ್ರಲ್ಲ, ಅಂದ್ರೆ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅಂತ ಇದ್ರಲ್ವಾ, ತಟಸ್ಥ ನಿಲುವನ್ನು ತಳೆದಿರುವಂತಹ ನಾಯಕರು ಹೈಕಮಾಂಡ್ನೊಂದಿಗೆ ಸಮಾಲೋಚಿಸಿದ ನಂತರ ಎರಡೂ ಬಣಗಳ ನಡುವಿನ ಭಿನ್ನಾಭಿಪ್ರಾಯವನ್ನು ನಿವಾರಿಸಲಿಕ್ಕೆ ಸಭೆಯನ್ನು ನಡೆಸಲಿಕ್ಕೆ ಯೋಚಿಸ್ತಾ ಇದ್ದಾರೆ ಅಂತ ಹೇಳಿ ಮೂಲಗಳು ಹೇಳ್ತಾ ಇವೆ. ಇನ್ನು ರವಿ ಅವ್ರ ಘಟನೆಯಿಂದ, ಅಂದ್ರೆ ರವಿಯವರನ್ನ ಅರೆಸ್ಟ್ ಮಾಡಿದ್ರಲ್ವಾ ಸಿ ಟಿ ರವಿ ಅವರನ್ನ, ಇದರಿಂದ ಕೋಪಗೊಂಡಿರುವಂತಹ ಬೆಳಗಾವಿಯ BJP ಕಾರ್ಯಕರ್ತರು ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತಂದ್ರೆ Congress ವಿರುದ್ಧ ಅಂದ್ರೆ Congress ಗೆ ಕೌಂಟರ್ ಕೊಡ್ಲಿಕ್ಕೆ ಬೆಳಗಾವಿಯಲ್ಲಿ ರ್ಯಾಲಿನ ನಡೆಸಬೇಕು ಅಂತ ಬಯಸಿದ್ದಾರೆ. ಆಡಳಿತಾರೂಢ Congress ಡಿಸೆಂಬರ್ ಇಪ್ಪತ್ತಾರರಂದು Congress ಕಾರ್ಯಕಾರಿ ಸಮಿತಿ ಸಿ ಡಬ್ಲ್ಯೂ ಸಿ ಸಭೆ ಮತ್ತು ಡಿಸೆಂಬರ್ ಇಪ್ಪತ್ತೇಳರಂದು ಸಾರ್ವಜನಿಕ ರ್ಯಾಲಿಯನ್ನು ನಡೆಸ್ತಾ ಇದೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮಹಾತ್ಮ ಗಾಂಧಿಯವರ ಅಧ್ಯಕ್ಷತೆಯಲ್ಲಿ ನಡೆದಂತಹ Congress ಅಧಿವೇಶನದ ಶತಮಾನೋತ್ಸವದ ಹಿನ್ನೆಲೆಯಲ್ಲಿ Congress ಗೆ ಮತ್ತಷ್ಟು ಬಲವನ್ನು ನೀಡ್ತಾ ಇದೆ. ಇನ್ನು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮಹಾತ್ಮ ಗಾಂಧಿಯವರ ಅಧ್ಯಕ್ಷತೆಯಲ್ಲಿ ನಡೆದ Congress ಅಧಿವೇಶನದ ಶತಮಾನೋತ್ಸವದ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ಇದೇ ಸಂದರ್ಭದಲ್ಲಿ BJP ಯವರು ರ್ಯಾಲಿ ಮಾಡೋದು ಬಹಳ ಅಗತ್ಯ ಅಂತ ಹೇಳಿ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಈ ಒಂದು ಘಟನೆ ಇದೆಯಲ್ವಾ, ಸಿ ಟಿ ರವಿಯವರ ಘಟನೆ, ಇದರಿಂದ BJP ಯಲ್ಲಿ ಒಗ್ಗಟ್ಟು ಎಷ್ಟಿದೆ ಅನ್ನೋದನ್ನ ತೋರಿಸಿದೆ. ಇನ್ನು ಸಿ ಟಿ ರವಿಯವರ ಬೆನ್ನಿಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ವಿಜಯೇಂದ್ರ ಆಗಿರಬಹುದು, ಹಾಗೆ ಯತ್ನಾಳ್ ಆಗಿರಬಹುದು, ಶೆಟ್ಟರ್ ಅವರಾಗಿರಬಹುದು, ಅನೇಕ ಜನರು ಸಿ ಟಿ ರವಿಯವರ ಬೆನ್ನಿಗೆ ನಿಂತು ಬೆಂಬಲಿಸಿದ್ದಾರೆ.